ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ನಗ್ತಾ ಇದ್ದೀರಾ, ಜೀವನದಲ್ಲಿ ಮುಂದುವರಿತಾ ಇದ್ದೀರಾ, ಏನಾದರೂ ಹೊಸದನ್ನು ಕಲಿತಾ ಇದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಟಾಪಿಕ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇರೋವರಿಗೆ ಈ ಒಂದು ಟಾಪಿಕ್. ಸೊ ಯಾವಾಗ ಎಕ್ಸಾಕ್ಟ್ ಕಾಲ್ ಅಥವಾ ಮೆಸೇಜ್ ಬರಬಹುದು ಅಥವಾ ಅವ್ರು ಏನು ಎಕ್ಸಾಕ್ಟ್ ವರ್ಡ್ ನಿಮಗೆ ಹೇಳಬಹುದು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾರಿಗೆ ಈ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆಯೋ ಪ್ಲೀಸ್ ಕಂಟಿನ್ಯೂ ವಾಚಿಂಗ್. ಆ್ಯಂಡ್ ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ನಿಮಗೆ ರೆಸೊನೇಟ್ ಆಗುತ್ತೆ. ಫ್ರೆಂಡ್ಸ್, ಇದೊಂದು general reading. Take what resonate to you, leave behind which is not resonating to you. And ಈ ಒಂದು ರೀಡಿಂಗ್ ನೋಡ್ದಾದ ತಕ್ಷಣ ಇಮಿಡಿಯೇಟ್ಲಿ ನನಗೆ ವಾಟ್ಸಪ್ಪಲ್ಲಿ ಮೆಸೇಜಸ್ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಇದು ಬರುತ್ತಾ, ಇದು ನಿಜಾನಾ, ಇದು ಯಾವಾಗ ರೀಡಿಂಗ್ ಮಾಡಿದ್ದು, ಇದು ನನಗೆ ಅಪ್ಲೈ ಆಗತ್ತಾ ಅಂತ. So please don't do such kind of messages. ಇದು ಒಂದು ಜನರಲ್ ರೀಡಿಂಗ್. ನಾನು ನಿಮಗೆ ಪರ್ಸ್ನಲ್ ರೀಡಿಂಗ್ಸಲ್ಲಿ ನಿಮ್ಮದೇ ರಾಶಿಗಳನ್ನು ಕನ್ಸಿಡರ್ ಮಾಡಿ, ಡೇಟ್ ಆಫ್ ಬರ್ತ್ ಕನ್ಸಿಡರ್ ಮಾಡಿ ರೀಡಿಂಗ್ ಸಪ್ರೇಟಾಗಿ ಮಾಡಿರ್ತೀನಿ. So don't confuse yourself, okay? Take as a guidance. Okay, without any delay start ಮಾಡೋಣ. ಇವತ್ತಿನ ಈ ಎನರ್ಜೀಸಲ್ಲಿ ನೀವು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿರುವಂಥ ವ್ಯಕ್ತಿ ಈ ಒಂದು ಸಂಬಂಧದಲ್ಲಿ, ಅಂದರೆ ನಿಮ್ಮ ಈ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಾ ಇದ್ದಾರೆ? ಓಕೆ, ಸೊ ಇವೆರಡರಲ್ಲಿ ಒಂದು ಕಾರ್ಡನ್ನ ಚೂಸ್ ಮಾಡಿ, because ಇಲ್ಲಿ ಕನ್ಫ್ಯೂಷನ್ ಬೇಡ ನಿಮಗೆ, ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ ಅಂತ. ಬೇಕಂದರೆ 2 ನಿಮಿಷ ಮೆಡಿಟೇಟ್ ಮಾಡಿ. ಓಕೆ, ಸೊ ಈಗ ಈ ವ್ಯಕ್ತಿ ನಿಮ್ಮ ಪ್ರೀತಿಯಲ್ಲಿ ತುಂಬಾ ಡೀಪಾಗಿ ಹರ್ಟ್ ಆಗಿರುವಂಥದ್ದು. ಆ್ಯಂಡ್ ನಿಮ್ಮನ್ನು ಅವರು ನೋಡಬೇಕು, ಮಾತಾಡಬೇಕು ಅನ್ನುವಂಥದ್ದು ಯಾವುದೇ ಫೈರ್ ಅವ್ರ ಒಳಗಡೆ ಇದ್ರೂ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಅದನ್ನು ಅವರೊಳಗಡೆನೇ ಬಚ್ಚಿಟ್ಕೊಂಡಿದ್ದಾರೆ ಫೀಲಿಂಗ್ಸ್ನ. ಆ್ಯಂಡ್ ಆ ವ್ಯಕ್ತಿನ ನೆನಪಿಸ್ಕೊಂಡು ನೀವು ಸಹ ಅದೇ ಥರ ಕಣ್ಣೀರು ಹಾಕ್ತಾ ಇದ್ದೀರಾ. ಇನ್ನು ಈ ಪೈಲ್, ಸೊ ಆ ವ್ಯಕ್ತಿ ನಿಮ್ಮನ್ನು ಮೀಟ್ ಆಗೋದಕ್ಕೆ ಯಾವುದೇ ರೀತಿ ಆ್ಯಕ್ಷನ್ ತಗೋತಾ ಇಲ್ಲ, ಇಲ್ಲಿ ಆ್ಯಕ್ಷನ್ ತಗೋತಾ ಇಲ್ಲ. Okay, so give me clarity. ಈ ವ್ಯಕ್ತಿ ತುಂಬ ಕ್ಯಾಲ್ಕುಲೇಟಿವ್ ಆಗಿದ್ದಾರೆ, ಜೀವನನ ತುಂಬಾ ಏನಂತಾರೆ ಕ್ಯಾಲ್ಕುಲೇಟಿವ್ ಆಗಿ ನೋಡುವಂಥವ್ರು. ಮುಂದೆ ನಿಮ್ಮ ಮತ್ತು ಅವರ ಪ್ರೀತಿ ಕಷ್ಟ ಆಗುತ್ತೆ, ಇದನ್ನು ಮುಂದುವರ್ಸೋದು ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಿ ಅವರು ಸೈಲೆಂಟ್ ಆಗಿಬಿಟ್ಟಿರುವಂಥದ್ದು.
ಈ ವ್ಯಕ್ತಿ ಇನ್ನೇನು ಮದುವೆ ಆಗಬೇಕು, ಮದುವೆವರೆಗೂ ಬಂದಿತ್ತು ಈ ಒಂದು ಮಾತುಕತೆ, ನಿಮ್ಮ ಈ ಒಂದು ಪ್ರೀತಿ. ಪ್ರಾಮಿಸ್ ಸಹ ಮಾಡಿದ್ರು ಅವರು ಮದುವೆ ಆಗ್ತೀನಿ ಅಂತ. ಸಡನ್ ಆಫ್ ಅವರು ನಿಮ್ಮನ್ನು ಬಿಟ್ಟು ದೂರ ಆಗಿರೋದು ಅಥವಾ ಸಡನ್ ಆಫ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಹೋಗ್ಬಿಟ್ಟಿರೋದು, ಈ ಥರ ನಡೀತಾ ಇರುವಂಥ ಸಿಚುವೇಶನ್ ಇದೆ. ಸೊ ಇದರಲ್ಲಿ ನೀವು ಯಾವ ಕಾರ್ಡ್ ಸೆಲೆಕ್ಟ್ ಮಾಡಿದ್ರು ಆ ರೀತಿಯಾಗಿ ಈ ಒಂದು ರೀಡಿಂಗ್ ಬಂದಿದೆ. ಸೊ ಇದು ಕಾಮನ್, ಇದರಲ್ಲಿ ಏನು ನಾನು ಕಾರ್ಡ್ ಡಿವೈಡ್ ಮಾಡಿಲ್ಲ. ಸೊ ಕಾಮನ್ ಆಗಿ ನಿಮ್ಮ ಈ ಪ್ರೀತಿಗಾಗಿ ಏಂಜಲಿಕ್ ಗೈಡೆನ್ಸ್ ಅಥವಾ ಮೆಸೇಜ್ ಏನು ಬರ್ತಾ ಇದೆ? Express your love, go ahead and make the romantic gesture. So ನಿಮ್ಮ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದು ಇಂಪಾರ್ಟೆಂಟ್ ಇದೆ, ನಿಮ್ಮ ಪ್ರೀತಿನ ಹೇಳ್ಕೊಳ್ಳೋದು ಇಲ್ಲಿ ಇಂಪಾರ್ಟೆಂಟ್ ಇದೆ. ಸಪರೇಷನ್, ಇಲ್ಲಿ ಕೆಲವೊಬ್ಬರಿಗೆ ಸಪರೇಷನ್ನೇ ಇರುವಂಥದ್ದು. ಸೊ ಇದು ಆಲ್ರೆಡಿ ಸಪರೇಷನಲ್ಲಿ ಇದ್ದೀರಾ ನೀವು. ಸೊ ಈ ಸಪರೇಷನ್ ಹೀಗೆ ಮುಂದುವರಿಯುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇರುವಂಥದ್ದು. ಫೈನಾನ್ಸಸ್ ಆ್ಯಂಡ್ ಕ್ಯಾರಿಯರ್, ಫೈನಾನ್ಸ್ ಮತ್ತು ಕ್ಯಾರಿಯರ್ ವಿಷಯವಾಗಿ ನಾನಿಲ್ಲಿ ಹೇಳಿದೆ, ಅವರು ಕ್ಯಾಲ್ಕುಲೇಟಿವ್ ಮೈಂಡಿಂದ ನಿಮ್ಮನ್ನು ಈ ಪ್ರೀತಿನ ಬಿಟ್ಟು ಹೋಗಿರುವಂಥದ್ದು. ಸೊ ರೊಮ್ಯಾಂಟಿಕ್ ಫೀಲಿಂಗ್ಸ್, ಅವರಿಗೆ ಖಂಡಿತ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇದೆ, ಬಟ್ ಯಾವುದೋ ಒಂದು ಕಾರಣಗಳಿಂದ ಮೀಟ್ ಆಗೋಕ್ಕಾಗ್ತಿಲ್ಲ. ಸೋಲ್ಮೇಟ್, ಕೆಲವೊಬ್ಬರಿಗೆ ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಇದೆ, ಹಾಗಾಗಿ ಕೆಲವೊಂದ್ಸತಿ ಆಫ್ ಆನ್ ಆಫ್ ಆನ್ ಆಗುವಂಥದ್ದಿದೆ. Calling in your soulmate. So ನೀವು ನಿಮ್ಮ ಸೋಲ್ಮೇಟ್ನ ಕಾಲ್ ಮಾಡ್ತಾ ಇದ್ದೀರಾ, ಇಲ್ಲಿ ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ, ಯಾವ್ದಾದ್ರು ರಿಚುವಲ್ಸ್ನ ಮಾಡ್ತಾ ಇದ್ದೀರಾ ಅವರನ್ನು ಕಾಂಟ್ಯಾಕ್ಟ್ ಆಗೋದಕ್ಕೆ, ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಆಗೋದಕ್ಕೆ. ಸೊ ಈ ರೀಡಿಂಗ್ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಕೆಲವೊಂದು ಮೆಸೇಜಸ್ ಚಾನಲ್ ಆಯಿತು ನನಗೆ, ಅದನ್ನೆಲ್ಲ ನಾನು ಇಲ್ಲಿ ಬರೆದಿಟ್ಟಿದ್ದೀನಿ, ಒಂದೊಂದೇ ಹೇಳ್ತಾ ಹೋಗ್ತೀನಿ. ಅವರು ಯಾವಾಗ ಕಾಲ್ ಅಥವಾ ಮೆಸೇಜ್ ಮಾಡಬಹುದು ಮತ್ತು ಏನು ಎಕ್ಸಾಕ್ಟಾಗಿ ನಿಮ್ಮ ಹತ್ರ ಹೇಳಬಹುದು ಅಂತ. ಓಕೆ, ಟ್ಯೂಸ್ಡೇ. ಓಕೆ, ಇವತ್ತು ಟ್ಯೂಸ್ಡೇ. ಓಕೆ, ಹಾಂ, ಟ್ಯೂಸ್ಡೇ ಇವತ್ತು. ಮೇ ಬಿ ನೀವು ಈ ಒಂದು ರೀಡಿಂಗ್ ನೋಡಿದ್ರೆ ಯಾವತ್ತು ನೋಡ್ತೀರೋ ನಂಗೆ ಗೊತ್ತಿಲ್ಲ, ನಾನು ಮಾಡಿದ್ದು ಇದನ್ನು ಟ್ಯೂಸ್ಡೇ ದಿನಾನೇ. So 17th April, 24th April, 19th April, 29th April important ಇದೆ. ಸೊ ಈ ವಿಷಯದಲ್ಲಿ ಈ ದಿನಗಳಲ್ಲಿ ಜಗಳ ಆಗಿರಬಹುದು ಅಥವಾ ಈ ದಿನಗಳಲ್ಲಿ ಅವ್ರು ಕಾಲ್ ಮಾಡಬಹುದು. It's not in my hand, I want you in my life. So ನಾನು ಏನೇ ಮಾಡ್ತಾಯಿದ್ರು ಇದು ನನ್ನ ಕೈಯಲ್ಲಿಲ್ಲ, ನಾನು ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ನಿನ್ನನ್ನು ನನ್ನ ಲೈಫಲ್ಲಿ ಯಾವಾಗಲೂ ಜೊತೆಯಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂತ.
You are changed, I am sorry, believe me. ನೀನು ತುಂಬ ಚೇಂಜ್ ಆಗಿದೆ ಅಂದರೆ ಅವ್ರು ನಿಮಗೆ ಕಾಲ್ ಮಾಡಿದಾಗ ಹೇಳೋ ಅಂಥದ್ದು. ಸೊ ನೀನು ತುಂಬ ಚೇಂಜ್ ಆಗಿದೆಯಾ, ಮುಂಚೆ ಥರ ಇಲ್ಲ, I am sorry, ನಾನು ಚೇಂಜ್ ಆಗಿಲ್ಲ, ನನ್ನ ನಂಬು, ಪರಿಸ್ಥಿತಿ ನನ್ನ ಆ ಥರ ಮಾಡಿದೆ, ಬಟ್ ನೀನು ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ, ನೀನು ಯಾಕೆ ನನ್ನ ಇಷ್ಟೊಂದು ಕ್ವಶನ್ ಮಾಡ್ತಿದ್ಯಾ? ಸೊ ಈ ರೀತಿ ಅವರು ಹೇಳುವಂಥದ್ದಿದೆ. 4 ಕಾಲ್ಸ್ ಅಥವಾ 4 ಮೆಸೇಜಸ್. ಸೊ ಕಂಟಿನ್ಯೂಸ್ ಅವ್ರದ್ದು 4 ಮೆಸೇಜಸ್ ಬರಬಹುದು ಅಥವಾ ಕಂಟಿನ್ಯೂಸ್ 4 ಕಾಲ್ಸ್ ಬರಬಹುದು. Anger issues, alcohol issues, too much of thinking. Okay, so ಇಲ್ಲಿ ಕೆಲವೊಬ್ಬರಿಗೆ ತುಂಬ ಸಿಟ್ಟು ಬರ್ತಾ ಇದೆ. ಅವ್ರು ಕಾಲ್ ಮಾಡಿದ್ರು ನಿಮ್ಗೆ ಸಿಟ್ಟು ಬರುತ್ತೆ, ಅವ್ರು ಕಾಲ್ ಮಾಡಿಲ್ಲ ಅಂದ್ರೂ ಸಿಟ್ಟು ಬರುತ್ತೆ. ಆ್ಯಂಡ್ ಆ ಒಂದು ಪರ್ಸನ್ ಮೇ ಬಿ ಅವರು ಡ್ರಿಂಕ್ಸ್ ಜಾಸ್ತಿ ಮಾಡ್ತಾ ಇರ್ಬೋದು ಈ ಒಂದು ವಿಷಯವಾಗಿ, ಅಥವಾ ನೀವು ನಿಮ್ಮ ಪ್ರೇಮಿಯನ್ನು ನೆನಪಿಸ್ಕೊಂಡು ತುಂಬ ಚಟಕ್ಕೆ ಬಿದ್ದಿರ್ಬೋದು, ಅಂದರೆ ಆಲ್ಕೋಹಾಲ್ ಜಾಸ್ತಿ ತಗೋತಾ ಇರ್ಬೋದು. ಟೂ ಮಚ್ ಥಿಂಕಿಂಗ್, ಇದು ಆಲ್ಕೋಹಾಲ್ ಇಶ್ಯೂ ಇರಬಹುದು. ಅಥವಾ ಏನಾಗುತ್ತೆ ಗೊತ್ತಾ, ಸ್ಟ್ರೆಸ್ ಆದಾಗ ಮನುಷ್ಯ ಜಾಸ್ತಿ ತಿಂತಾನೆ. ಈ ಮಿಸ್ಸಿಂಗ್ ಎನರ್ಜೀಸ್ ಇರೋವಾಗ ಊಟ, ತಿಂಡಿ, ಚಾಕ್ಲೇಟ್ಸು ಜಾಸ್ತಿ ತಿಂತಾರೆ. ಸೊ ಆ ಥರ ಓವರ್ ಥಿಂಕಿಂಗಿಂದ ಜಾಸ್ತಿ ಊಟ ತಿಂಡಿ ಮಾಡ್ತಾ ಇದ್ದೀನಿ ಅಂತಲೂ ಅವ್ರು ಹೇಳಬಹುದು. I am always wrong, so sorry, I am not always wrong, regret. ಅವರಿಗೆ ಬೇಜಾರಾಗ್ತಿದೆ, ನಾನು ಯಾವಾಗಲೂ ರಾಂಗ್ ಆಗಿರಲಿಲ್ಲ, ನೀನು ನನ್ನ ತಪ್ಪು ತಿಳ್ಕೊಂಡಿದ್ಯಾ, ಸೊ ಅದಕ್ಕೋಸ್ಕರ ಅವ್ರಿಗೆ ಬೇಜಾರಾಗ್ತಾ ಇದೆ. ಸೊ ಇಲ್ಲಿ ನಂಬರ್ 22 ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು. ಆ್ಯಂಡ್ ಬರ್ಡ್ಸ್, ಬರ್ಡ್ಸ್ ಅಂದರೆ ನಾರ್ಮಲ್ ಬರ್ಡ್ಸ್, ಇವಾಗ ಕಾಗೆ, ಗುಬ್ಬಿ, ಇದೆಲ್ಲ ಕಾಮನ್ ಆಗಿ ನಿಮ್ಗೆ ಕಾಣ್ತಾ ಇರುತ್ತೆ. ಯಾವ್ದಾದ್ರು ಒಂದು ಡಿಫ್ರೆಂಟ್ ಆಗಿರೋ ಬರ್ಡ್ಸ್. ನಾನು ಇವತ್ತು ಬೆಳಗ್ಗೆನೂ ನೋಡಿದೆ, ಬ್ಲ್ಯಾಕ್ ಕಲರ್ ಇತ್ತು, ಹಿಂದಗಡೆ ಫಿಶ್ಗೆ ಟೇಲ್ ಇರುತ್ತಲ್ಲ, ಫಿಶ್ ಬಾಲ ಇರುತ್ತಲ್ಲ, ಆ ಥರ ಇತ್ತು ಅದಕ್ಕೆ. ಸೊ ಆ ಥರ ಏನಾದರೂ ಒಂದು ಡಿಫ್ರೆಂಟ್ ಆಗಿರೋ ಬರ್ಡ್ಸ್ನ ನೀವು ನೋಡುವಂಥದ್ದು, ಟ್ರೀಸ್ನ ನೋಡುವಂಥದ್ದು. ಡಿಫ್ರೆಂಟ್ ಟ್ರೀಸ್ ಅಂದರೆ ಇವಾಗ ಎಲ್ಲ ಕಡೆ ನೋಡ್ತಾ ಇದ್ವಿ, ಪಿಂಕ್ ಆಗಿದೆ ಬ್ಯಾಂಗ್ಳೂರು, ಎಲ್ಲೋ ಆಗಿದೆ. ಸೊ ಆ ರೀತಿ ಡಿಫ್ರೆಂಟ್ ಫ್ಲವರ್ಸ್ ಅಥವಾ ಡಿಫ್ರೆಂಟ್ ಟ್ರೀಸ್ ಅಥವಾ ಟ್ರೀದು ಟೆಕ್ಸ್ಚರೇ ಬೇರೆ ಥರ ಇರುತ್ತೆ. ಸೊ ಆ ಥರದ್ದು ಏನೋ ಒಂದು ಡಿಫ್ರೆಂಟಾಗಿ ನೋಡ್ತೀರಾ ನೀವು. Control your anger. So ನಿಮ್ಮ ಪರ್ಸನ್ ಹೇಳೋವಂಥದ್ದು, ದಯವಿಟ್ಟು ನಿನ್ನ ಸಿಟ್ಟನ್ನ ಕಂಟ್ರೋಲ್ ಮಾಡ್ಕೋ ಅಂತ ಹೇಳಬಹುದು. ಅಥವಾ ನೀವು ನಿಮ್ಮ ಪರ್ಸನ್ಗೆ ಕಾಲ್ ಮಾಡಿದಾಗ ಈ ಮಾತನ್ನ ಹೇಳ್ಬೋದು, ದಯವಿಟ್ಟು ಸಿಟ್ಟು ಮಾಡಬೇಡ, ನನ್ನ ಹತ್ರ ಕೂಲಾಗಿ ಮಾತಾಡು, ನನ್ನನ್ನು ಮುಂಚೆ ಥರನೇ ನನ್ನ ಒಂದು ಪ್ರೀತಿನ ಟ್ರೀಟ್ ಮಾಡು ಅಂತ ನೀವು ಹೇಳೋವಂಥದ್ದಿದೆ. ಆ್ಯಂಡ್ ಇಲ್ಲಿ ಟೈಮಿಂಗ್ ಇದೆ 5:59 PM, ಅಂದರೆ ಸಂಜೆ, ಇವತ್ತೇ ಅಂತ ಅಲ್ಲ. ಸೊ ಈ ಟೈಮಲ್ಲಿ ನಿಮಗೆ ಕಾಲ್ ಬರಬಹುದು. 5:55 PM again ಸಂಜೆ, 6:19 PM again ಸಂಜೆ, 10:40 AM morning, 9:20 AM morning. And ಇಲ್ಲಿ ನನಗೆ 6 AM ಸಹ ಬರ್ತಾ ಇದೆ. ಇದರಲ್ಲಿ ನಾನು ಬರ್ದಿಲ್ಲ, ನನಗೆ ಚಾನಲ್ ಆಗ್ತಾ ಇರುವಂಥದ್ದು 6 AM ಸಹ ಚಾನಲ್ ಆಗ್ತಾ ಇದೆ.
ಸೊ ಇದು ಯಾರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದ್ದೀರೋ, ನಿಮಗೆ ಕಾಲ್ ಅಥವಾ ಮೆಸೇಜ್ ಬಂದಾಗ ಆ ಒಂದು ಪರ್ಸನ್ನಿಂದ ಈ ಒಂದು ಮೆಸೇಜಸ್ ಬರಬಹುದು ಅಥವಾ ಅವ್ರು ಈ ಥರ ಹೇಳಬಹುದು ಅನ್ನೋದಕ್ಕೆ ಈ ಒಂದು ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗ್ ನೀವು ಎಂಜಾಯ್ ಮಾಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.